Hello, hi, good morning, ಶುಭ ಮುಂಜಾನೆ. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಇವತ್ತು ನಮ್ಮದು ಒಂದು ರೈಡ್ ಎಲ್ಲಿಗಪ್ಪ ಅಂತಂದರೆ, ನಾವು ಆಲ್ಮೋಸ್ಟ್ ಒಂದು ತರ್ಟಿ ಪ್ಲೇಸಸ್, ಕರ್ನಾಟಕದಾಗ ತರ್ಟಿ ಪ್ಲೇಸಸ್ಸು ನೋಡ್ಬೇಕಪ್ಪ ಅಂತ ಹೇಳ್ಕೇಸಿಂದ ಹೊಂಟೀವಿ. ಸೊ ಯಾವ್ಯಾವ ಅಂತ ಹೇಳ್ಕೇಸಿಂದ ಮುಂದೆ ಹೇಳ್ತಾ ಇರ್ತೀನಿ ನಿಮ್ಗೆ ರೈಡ್ನ ಹಂಗೆ. ಆಮೇಲೆ ಯಾರ್ಯಾರು ನಾನು ಸ್ಟೋರಿ ನೋಡಿಲ್ಲ, ಆ ಸ್ಟೋರಿ ನೋಡಿದ್ರೆ ಗೊತ್ತಾಗ್ತದೆ ನಾವು ಇವತ್ತು ಯಾವ್ಯಾವ ಪ್ಲೇಸ್ಗಳಿಗೆ ಹೊಂಟೀವಿ ತರ್ಟಿ ಪ್ಲೇಸಸ್ ಅಂತೇಳಿ. ಸೊ ಇಂಜನ್ ಇನ್ನೂ ಹೀಟ್ ಆಗಿಲ್ಲ, ಅದಕ್ಕೆ ಗಾಡಿ ಬಂದು ಬೀಳತ್ತದ ಬೇಗ ಬೇಗ. ಸೊ ಟೋಟಲ್ ಇಲ್ಲಿಂದ ಒಂದು ನಾಲ್ಕು ಹಾಂ ನಾಲ್ಕೈದು ಗಾಡಿ ಹೊಂಟವ. ಈಗ ನಮ್ಮ ಇಲ್ಲಿ ಸ್ಟೇಷನ್ ಅದ, ಸ್ಟೇಷನ್ ಬಲ್ಲಿ ಒಂದು ಹನುಮಾನ್ ದೇವ್ರ ಗುಡಿ ಅದ. ಸೊ ಅಲ್ಲಿಂದ ಹೊಂಟೀವಿ. ಸೊ ಟೋಟಲ್ ಇಷ್ಟು ಗಾಡಿ ಹೊಂಟವ. ಒಂದು ಎನ್ ಎಸ್ ಟೂ ಹಂಡ್ರೆಡು, ಆಮೇಲೆ ಇದೊಂದು Honda two hundred, Royal Enfield Thunderbird ಒಂದು, ಆಮೇಲೆ ನಮ್ಮ ಎರಡು ಎಕ್ಸ್ಪಲ್ಸು. ಟೋಟಲ್ ಐದು ಗಾಡಿ ಅವ. ಐದು ಗಾಡಿ ಆರು ಜನ. ಹಾಂ, ಏನು ಬರಲ್ಲ ಏನು ನಮ್ಮ ಕ್ಯಾಂಡಿಡೇಟ್ ವೇಸ್ಟ್ ಕ್ಯಾಂಡಿಡೇಟ್ ಅವ. ಗುಡ್ ಮಾರ್ನಿಂಗ್ ಅಣ್ಣ. ಏ ಅಣ್ಣ, ಏನು ಪೂರಾ ಕಾಗದದ ದೋಣಿಯಲ್ಲಿ ಹೊಂಟಂಗೆ ಹೊಂಟನಲ್ಲ, ಹೆಂಗೆ ಹೆಂಗೆ ಅಣ್ಣ? ಗುಡ್ ಮಾರ್ನಿಂಗ್ ಅಣ್ಣ.
ಶುಭೋದಯಗಳು.
ಓ ಗುಡ್ ಮಾರ್ನಿಂಗ್ ಅಣ್ಣ. ಒಳಗೆ ಹೋಗ್ಬಂದ್ರ ಅಣ್ಣ ಗುಡ ಹೋಗಿ ಬಂದ್ರೆ ಆಲ್ರೆಡಿ ಅಣ್ಣ ಚಂದ್ರ ಗಿಂದ್ರ ಎಲ್ಲ ಹಚ್ಚಾರ.
ಇಲ್ಲ, ಮನ್ಯಾಗ.
ಸೊ ಇಲ್ಲಿಂದ ಸ್ಟಾರ್ಟ್ ಮಾಡತ್ತೀವಿ ಈಗ. ಸದ್ಯ ಇಲ್ಲಿಂದ ಬಿಡತ್ತೀವಿ ಹನುಮಾನ್ ದೇವ್ರ ಗುಡಿಲಿಂತ. ಜೈ ಶ್ರೀರಾಮ್. ಸೊ ಸೇಡಮ್ನಿಂದ ಈಗ ಬಿಟ್ಟು ಈಗ ನೆಕ್ಸ್ಟ್ ನಾವು ಯಾದಗಿರಿ ರೂಟ್ಲಿಂದ ತೊಗೊಲತ್ತೀವಿ. ಸೊ ಈಗ ಇಲ್ಲಿಂದ ಬಿಟ್ಟ ಮೇಲೆ ನಮ್ಮ ಸ್ಟಾಪ್ ನೆಕ್ಸ್ಟ್ ಎಲ್ಲಿ ಅಂತ ಗೊತ್ತಾಗಲ್ಲ, ಯಾಕಂತಂದ್ರೆ ನಾಷ್ಟ ಮಾಡ್ಲಾಕ ನಿಂದ್ರಿಸ್ತೀವಿ ಎಲ್ಲ ಅಂತಿಲ್ಲ, ಬಟ್ ಎಲ್ಲಿ ನಿಂದ್ರಿಸ್ತೀವಿ ಗೊತ್ತಿಲ್ಲ. ಒಂದು ಜರ ಬಿಸಿಲು ಬಂದ್ಮೇಲೆ ಒಂದು ಸ್ವಲ್ಪ ಬೆಳಕಾದ್ಮೇಲೆ ನಾಷ್ಟ ಮಾಡಮಂತ ಹೇಳಕತ್ತೀವಿ. ಎಷ್ಟು ಮುಂಜಾನೆ ಯಾರಿಗೂ ಹಸುವೂ ಆಗಿರಲ್ಲ. ಸೊ ರೈಡ್ ಎಲ್ಲಿಗಪ್ಪ ಅಂತಂದ್ರೆ ಇಲ್ಲಿಂದ ಸ್ಟೀ ಸೀದಾ ಫ ಈಗ ಅಂಜನಾದ್ರಿ ಬೆಟ್ಟಕ್ಕೆ ಹೊಂಟೀವಿ. ಹಂಪಿ ಅಂಜನಾದ್ರಿ ಬೆಟ್ಟ. ಇಲ್ಲಿಂದ ಅಂಜನಾದ್ರಿ ಬೆಟ್ಟಕ್ಕೆ ಹೋಗಿ ಅಲ್ಲಿಂದ ನಮ್ಮ ರೈಡು ಅಲ್ಲಿಂದ ಸ್ಟಾರ್ಟ್ ಆಗಲಿ, ಫಸ್ಟ್ ಅದೇ ಆಗಲಿ ಅಂತೇಳಿ ಕೇಸಿಂದು ಮಾಡ್ಲತ್ತೀವಿ. ಸೊ ಇಲ್ಲಿಂದ ಅದಾದ್ಮೇಲೆ ನಾವು ಮುಂದೆ ಮತ್ತೆ ಹುಬ್ಳಿ ಸೈಡ್ ಹೋಗ್ತೀವಿ. ಸೊ ನಮ್ಮದೊಂದು ತರ್ಟಿ ಪ್ಲೇಸಸ್ ಕರ್ನಾಟಕದಾಗ ಟಿಕ್ ಮಾಡ್ಕೊಂಡು ಕೇಸಿಂದ ಹೊಂಟೀವಿ. ಅಲ್ಲಿ ಎಂಟು ದಿನದ ಟ್ರಿಪ್ ಅದಿದು. ರೈಡು ಜಾಸ್ತಿ ಏನು ಪ್ಲ್ಯಾನ್ ಆಗಿಲ್ಲ. ಸೊ ಹಂಗಾಗಿ ಒಂದು ನಾಲ್ಕೈದು ಜನನೇ ಇದ್ದೀವಿ. ಇಲ್ಲಾಂದ್ರೆ ನಮ್ಮ ಯು ಕೆ ಟೀಮ್ ಏನಾರ ಪ್ಲ್ಯಾನ್ ಮಾಡಿತ್ತಂದ್ರೆ ಇನ್ನೂ ಜಾಸ್ತಿ ಜನ ಇರ್ತಿದ್ದೆವು.
ನಮ್ಮ ಸಂಜುನು ಬರ್ತಿದ್ದ, ಸ್ವಲ್ಪ ಏನೋ ಅವನಿಗೆ ಟೈಮ್ ಕರೆಕ್ಟ್ ಸಿಚುವೇಶನ್ ಸಿಂಕ್ ಆಗಲಿಲ್ಲ. ಸೊ ಹಂಗಾಗಿ ಬರಲಿಲ್ಲ ಅವನು. ಸ್ವಲ್ಪ ಜಾಬ್ ಹೊಸ್ದಾಗಿ ಜಾಬ್ ಸೇ ಸೇರ್ಕೊಳೋಣ ಹಂಗಾಗಿ ಕೇಸಿಂದ ಅವನಿಗೂ ಬರ್ಲಾಕ ಆಗಲಿಲ್ಲ. ಇಲ್ಲಾಂದ್ರೆ ಅವನು ನಮ್ಮ ರೈಡ್ನಾಗ ಇವತ್ತಿನ ದಿವಸ ಇರ್ತಿದ್ನು. ಸೊ ಫಸ್ಟ್ ಟೈಮು ಇಷ್ಟು ಲಾಂಗ್ ರೈಡ್ ಹೋಗ್ಲತ್ತಿದ್ದು. ಇನ್ನೊಂದು ಫಸ್ಟ್ ಹೋಗಿದ್ದೆ ನಾ, ಬಟ್ ವ್ಲಾಗ್ ಮಾಡಿರಲಿಲ್ಲ. ಇದು ಹಳಿ ವ್ಲಾಗ್ನಾಗೂ ಹೇಳೀನಿ ನಾನು ನಿಮ್ಗೆ. ಯಾಕಂತಂದ್ರೆ ಇದು ಫಸ್ಟ್ ನಾವು ವ್ಲಾಗ್ ಮಾಡತ್ಮೇಲೆ ಲಾಂಗ್ ರೈಡ್ ಅಂತ ಹೇಳ್ತೀನಿ. ಯಾಕೆ ಒಂದು ನನಗನ್ಸೋ ಮಟ್ಟಿಗೆ ಒಂದು ಎರಡು ಸಾವಿರ ಕಿಲೋಮೀಟ್ರ್ ಆಗ್ಬೋದು ಅಂದ್ಕೊಂಡಿನಿ ಟೋಟಲ್ ರೈಡು. ನೋಡಬೇಕು, ಈಗ ಜೀರೋ ಮಾಡೀನಿ ಟ್ರಿಪ್ ಆಲ್ರೆಡಿ ನಾನು ಸೆಡಮ್ನಿಂತೆ. ಸೊ ಇನ್ನೊಂದು ಸ್ವಲ್ಪ ಲೇಟ್ ಮಾಡಿ ಬಿಡ್ಬೋದಾಗಿತ್ತು ನಾವು. ಎಷ್ಟು ಮುಂಜಾನೆ ಹಾಕ್ಬಿಟ್ಟಿವಪ್ಪ ಅಂದ್ರೆ ಈಗ ಫೆಬ್ರವರಿದಾಗೆ ಬಿಸಿಲು ನಾಯಿ ಹೊಡ್ದಂಗೆ ಹೊಡ್ಲತ್ತದ. ಒಂದು ಹತ್ತು ಹನ್ನೊಂದು ಆದ್ರೆ ಟೈಮು, ಹತ್ತು ಹನ್ನೊಂದರ ತನಕ ಬಿಸಿಲು ಗಿರ್ರ ಅಂತ ಇರ್ತದ ನಮಗೆ ಕಲಬುರ್ಗಿ ಸೈಡು. ಸೊ ಹಂಗಾಗಿ ಸ್ವಲ್ಪ ಜಲ್ದಿನೇ ಬಿಟ್ಟೆವು. ಮುಂಜಾನೆ ಜಲ್ದಿ ಬಿಡೋದ್ರಲ್ಲಿಂತ ಏನು ಇದು ಅಂತಂದ್ರೆ ಕಿಲೋಮೀಟರ್ಸ್ ಜಾಸ್ತಿ ಕವರ್ ಮಾಡ್ಬೋದು ನಾವು ಅಂದ್ಕೊಂಡಿವಿ. ಯಾಕಂತಂದ್ರೆ ಇಂಜನ್ನು ಸ್ವಲ್ಪ ಕೋಲ್ಡ್ ಇರ್ತದೆ, ಅಷ್ಟೊಂದೇನು ನಾಯ್ಸ್ ಮಾಡಲ್ಲ. ಇನ್ನೊಂದು ಪ್ಲಸ್ ನಾವು ಜಾಸ್ತಿ ಕಿಲೋಮೀಟ್ರ್ ಹೋಗೋದ್ರಲ್ಲಿಂದ ಸ್ವಲ್ಪ ಜಾಸ್ತಿ ಪ್ಲೇಸಸ್ಗಳು ಕವರ್ ಮಾಡ್ಬೋದು ಅಂತೇಳಿ ಅಂದ್ಕೊಂಡಿವಿ. ಸ್ಟೋರಿನೂ ಅಪ್ಡೇಟ್ ಮಾಡ್ತಿರ್ತೀನಿ. ನೀವೇನಾದ್ರೆ ನಮ್ಮ ಸ್ಟೋರಿಗಳು ಅಪ್ಡೇಟ್ಸು, ನಾವು ರೈಡ್ ಹೋಗೋ ಅಪ್ಡೇಟ್ಸ್ ಎಲ್ಲ ಬೇಕಿತ್ತಪ್ಪ ಅಂತಂದ್ರೆ ನನ್ನ ಇನ್ಸ್ಟಾಗ್ರಾಮ್ I D ಇರ್ತದೆ, ಎಸ್ ಡಿ ಆರ್ ವ್ಲಾಗ್ಸ್ ಅಂತೇಳಿ. ಭಾಳಷ್ಟು ಜನಕ್ಕೆ ನಂದು ಇನ್ಸ್ಟಾಗ್ರಾಮಲ್ಲಿ youtube ಲ್ಲಿ ಸಿಗಲಾಗ್ಯದ. ಎಸ್ ಡಿ ಆರ್ ಆದಮೇಲೆ ತೆಳಗೆ ಅಂಡರ್ ಸ್ಕ್ವೇರ್ ಹಾಕ್ರಿ, ಆಮೇಲೆ ವ್ಲಾಗ್ಸ್ ಅಂತೇಳಿ ಕೇಸಿ ನೋಡ್ರಿ. ಅವಾಗ ಫಸ್ಟ್ ಹೆಸರು ನಂದೇ ಬಂದಿರ್ತದೆ, ಫಸ್ಟ್ I D ನಂದೇ ಇರ್ತದೆ. ಸೊ ಭಾಳ ಮಂದಿ ಎಸ್ ಡಿ ಆರ್ ವ್ಲಾಗ್ಸ್ ಅಂದ್ರೆ ಎಸ್ ಡಿ ಆರ್ ವ್ಲಾಗ್ಸ್ ಹೊಡೆದ ಕೇಸಿಂದ ಸಿಗಲಾಗ್ಯದಣ್ಣ ಸಿಗಲಾಗ್ಯದಣ್ಣ ಅಲ್ಲತ್ರಿ. ಸೊ ಎಸ್ ಡಿ ಆರ್ ಹೊಡೆದ್ಮೇಲೆ ಅಂಡರ್ ಸ್ಕ್ವೇರ್ ಹೊಡೆದು ಆಮೇಲೆ ವ್ಲಾಗ್ಸ್ ಅಂತೇಳಿ ಕೇಸಿಂದ ಟೈಪ್ ಮಾಡಿರಿ, ಫಸ್ಟ್ I D ನಂದೇ ಇರ್ತದೆ ಅದ್ರೊಳಗೆ. ಸೊ ಈಗ ಯಾದಗಿರಿ ನೋಡ್ರಿ, ಗುಡ್ಡ ಕಾಣಿಸತ್ತದ ಅಲ್ಲಿ ನಿಮಗೆ. ಈಗಿನ ಹಸುಗಾಲತ್ತದ. ಸೊ ಜಸ್ಟ್ ಇಲ್ಲೇ ಟಿಫನ್ ಮುಗಿಸ್ಕೊಂಡೆವು. ಮುಗಿಸ್ಕೊಂಡು ಈಗ ಯಾದಗಿರಿ ಬಿಡ್ಲತ್ತೀವಿ ಇಲ್ಲಿಂದ. ಫಿಫ್ಟಿ ಕಿಲೋಮೀಟ್ರಿಗೆ ಒಂದು ಬ್ರೇಕ್ ಕೊಟ್ಟಿವಿ. ಆಗ್ತಾ ನನಗೆ ಅನ್ಸೋ ಮಟ್ಟಿಗೆ ಫಿಫ್ಟಿ ಕಿಲೋಮೀಟ್ರಿಗೆ ಒಂದು ಫಿಫ್ಟಿ ಕಿಲೋಮೀಟ್ರಿಗೆ ಒಂದು ಬ್ರೇಕ್ಗಳು ಆಗ್ಬೋದು. ಆದರೆ four hours fifty six minutes ಅಂತ ತೋರ್ಸ್ಲತ್ತದ ಇಲ್ಲಿಂದ. ಫೋರ್ ಅವರ್ಸ್ ಫಿಫ್ಟಿ ಸಿಕ್ಸ್ ಅಂದ್ರೆ ಫೈವ್ ಅವರ್ಸ್ ಅಂದಂಗೆ. ಸೊ ಹನ್ನೆರಡು ಗಂಟೆ ತನಕ ಇರ್ಬೋದು ಅನ್ನಿಸ್ತದೆ ನಾವು. ನೋಡಮಂತ ಎಷ್ಟೊತ್ತು ಎಷ್ಟೊತ್ತು ತನಕ ಹೋಗ್ತೀವಿ ಅಂತೇಳಿ ಗೊತ್ತಿಲ್ಲ. ಸದ್ಯಕ್ಕಂತೂ ಯಾದಗಿರ್ಲಿಂದ ಬಿಟ್ಟೀವಿ.
ಸೊ ಅಂಜನಾದ್ರಿಲಿಂತ ಎದಕ್ಕೆ ಸ್ಟಾರ್ಟ್ ಮಾಡತ್ತೀವಪ್ಪ ಅಂದ್ರೆ ಒಂದು ಪಾಸಿಟಿವ್ ವೈಬ್ ಇರ್ತದೆ ಅಂತ ಹೇಳ್ಕೇಸಿಂದ ಮಾಡ್ದಂಗೆ. ಅದ್ರಾಗ ನಮ್ಮ ಬಾಸು ಆಂಜನೇಯ ಆಂಜನೇಯ ಸ್ವಾಮಿ ಬಲ್ಲಿಂದ ಮಾಡಿದ್ರೆ ನಮ್ಮ ಒಂದು ಪಾಸಿಟಿವ್ ಎನರ್ಜಿ ಇರ್ತದೆ ಅಂತೇಳಿ ಅಲ್ಲಿಂದ ಸ್ಟಾರ್ಟ್ ಮಾಡತ್ತೀವಿ. ಫಸ್ಟ್ ಅದಕ್ಕೆ ಆ ಪ್ಲೇಸ್ ಚಾಯ್ಸ್ ಮಾಡಿದ್ದು. ಚಳಿ ದಬಾಸ್ ಇಡ್ಲತ್ತವ ಇನ್ನೊಂದು ಸ್ವಲ್ಪ. ಏ ಸ
खत्म, bye bye, tata, good bye, गया।
ಸ್ವಲ್ಪ ಹಾರ್ನ್ ಹೊಡ್ಯತ್ತಾರ ನೋಡ್ದಾರ. ಸೊ ನಮ್ಮ ಫ್ರೆಂಡ್ದು ಸೈಲೆನ್ಸರ್ ಹುಚ್ಚಿತ್ತು. ಸೊ ಏನಾಗ್ಯದ ನೋಡಮ್ ಬರ್ರಿ. ಏನಾಗ್ಯದ ಫಿಟ್ ಮಾಡ್ಕೊಂಬಂದಿಲ್ಲ ನೀ?
ಪೂರಾ ಫಿಟ್ ಮಾಡ್ಯ ನಾವು. ಜಾಗ ಪೂರಾ ಡೀಲ್ ಆಗ್ಯದ.
ಹಾಂ, ರವಿಗೆ ಫೋನ್ ಹಚ್ಚು. ಏ ಅಲ್ಲಿ ಪಾನ ಡಬ್ಬಿ ಅದ್ರ. ಸೊ ಇಂಥವೆಲ್ಲ ಆತಾವ ಅಂತೇಳಿ ನಾವು ಪಾನ ಸ್ಪ್ಯಾನರ್ಗಳೆಲ್ಲ ಇಟ್ಕೊಂಬಂದೀನಿ. ಸೈಲೆನ್ಸರ್ ಆಟೋಮೆಟಿಕ್ ಉಚ್ಕೊಂಬಿತ್ತದು, ಏನು ಡೀಲ ಇತ್ತೋ ಏನಿತ್ತೋ ಗೊತ್ತಿಲ್ಲ. ಸೊ ಇಂಥವೆಲ್ಲ ಹಾಕ್ತಿರ್ತಾವೆ ರೈಡ್ನಾಗ, ಹಂಗಾಗಿ ಸ್ಪ್ಯಾನರ್ಗಳು ಜರ ಇಟ್ಕೊಂಡು ಹೋದ್ರೆ ಒಳ್ಳೇದು. ನೋಡ್ರಿ ಇದೊಂದು ಬಂದ್ ಮಾಡ್ಕೊ, ಬಂದ್ ಮಾಡಿ ಗಾಡಿ ಬಂದ್
ಏ ಎತ್ತಲಾಗ್ಯಾನ.
ಹಚ್ಚವನಿ, ಅವ್ನ ಬ್ಯಾಗ್ನಾಗ ಇರೋದೆ. ಈಗೆಲ್ಲ ಕ್ಲಿಯರ್ ಮಾಡಿಕೊಂಡು ಸೈಲೆನ್ಸರ್ ನಟ್ ಬೋಲ್ಟು ಲೂಸ್ ಆಗಿತ್ತು. ಸೊ ಅದೆಲ್ಲ ಮತ್ತೆ ಟೈಟ್ ಮಾಡಿಕೊಂಡು ಈಗ ಹೋಗ್ಲತ್ತೀವಿ ನೋಡ್ರಿ. ಸ್ಪ್ಯಾನರ್ಗಳಿದ್ರೆ ಎಷ್ಟು ಹೆಲ್ಪ್ ಆಗ್ತದ, ರೈಡ್ ಎಲ್ಲಿ ಬ್ರೇಕ್ ಆಗಲ್ಲ, ನಿಂದ್ರಪ್ಲೇ ಇರಲ್ಲ. ಸ್ಪ್ಯಾನರೆಲ್ಲ ಇಟ್ಕೊಂಡಿದ್ದಪ್ಪ ಅಂತಂದ್ರೆ ಇವೆಲ್ಲ ಜರ್ನಿದಾಗ ಒಂದು ಪಾಠ ಇದ್ದಂಗೆ ಇವೆಲ್ಲ. ಹಂಗೆ ಜರ್ನಿ ಮಾಡ್ದಂಗೆ ಮಾಡ್ದಂಗೆ ಪಾಠ ಕಲ್ಸ್ಕೋತ ಹೋತದ. ನೆಕ್ಸ್ಟ್ ಟೈಮ್ ಜರ್ನಿಗೆ ಏನೇನು ಪ್ರಿಪೇರ್ ಆಗಿ ಬರ್ಬೇಕು ಅಂತೇಳಿ ಕೇಸಿಂದ ಒಂದು ಪಾಠ ಹೇಳ್ಕೊಡ್ತದೆ ಅಷ್ಟೇ ಅದು. ಸೊ ಮೈನರ್ ಪ್ರಾಬ್ಲಮ್ಸ್ ಏನೇ ಇದ್ರೂ ಕ್ಲಿಯರ್ ಮಾಡ್ಕೋ ಅಷ್ಟನ ಸ್ಪ್ಯಾನರ್ಗಳು ನಮ್ಮಲ್ಲಿ ಇಟ್ಕೊಂಡಿರ್ಬೇಕು. ಸೊ ರೈಡ್ ಕಂಟಿನ್ಯೂ ಆಗ್ಲತ್ತದ. ಈ ಕಡೆ ಎಲ್ಲ ಜಾಸ್ತಿ ಗುಡ್ಡಗಾಡು ಪ್ರದೇಶ, ಈ ಕಡೆ ಎಲ್ಲ ಸುರ್ಪುರು ಶಾಪುರ್ ಎಲ್ಲ.
ಫುಲ್ ನಿಮ್ಮ ಗುಡ್ಡಗಳು ಯಾದಗಿರಿ ಯಾದಗಿರಿಂತ ಸ್ಟಾರ್ಟೇ ಆಗ್ತಾವೆ. ನಮ್ಮ ಸೇಡಮ್ ಕಡೆಗೆ ಎಲ್ಲ ಗುಡ್ಡ ನನಗನ್ಸೋ ಮಟ್ಟಿಗೆ. ಕಲಬುರ್ಗಿ ಇಲ್ಲ, ಸೇಡಮ್ ಇಲ್ಲ, ಬಟ್ ಈ ಕಡೆ ಯಾದಗಿರಿ, ಸುರಪುರ, ಶಾಪುರ್ ಎಲ್ಲ ಗುಡ್ಡಗಾಡು ಪ್ರದೇಶನೇ, ಕಲ್ಲೇ ಕಲ್ಲು ಕಲ್ಲೇ ಕಲ್ಲು ಇದೆಲ್ಲ. ಸೊ ನಾವು ಮೊನ್ನೆ ಬಳ್ಳಾರಿಯಿಂದ ಏನು ಬಂದೇವಲ್ಲ, ಇದೇ ರೂಟಿಗೆ ಬಂದೀವಿ. ಸೊ ಅವಾಗ ಬಂದಾಗ ಗೊತ್ತಾಯ್ತು ಈ ರೋಡ್ ಸರಿ ಸರಿಯಾಗದ ಅಂತೇಳಿ, ಹಂಗಾಗಿ ಮತ್ತೆ ಇದೇ ರೋಡ್ ತೊಗೊಂಡು ಹೊಂಟೀವಿ. ಆಮೇಲೆ ಅಂಜನಾದ್ರಿಗೂ ಹೋಗ್ಲಾಕ ಇದೇ ರೂಟೇ ಬೆಸ್ಟ್ ಅದ. ಮತ್ತು ನಾವು ಯಾದಗಿರಿ ಸ ಯಾದಗಿರ್ಲಿಂತ ಮಂತ್ರಾಲಯ ರೂಟ್ ಹೋದೆವು ಅಂತಂದ್ರೆ ಭಾಳ ಲಾಂಗ್ ಆತು. ಲಾಂಗ್ ಅನ್ಲಕ್ಕೇನೋ ರೂಟ್ ಒಂದು ಜರ ಅಲ್ಲಿ ಬ್ರಿಡ್ಜ್ ಬಂದಾಗ್ಯದ. ಸೊ ಅದಕ್ಕೆ ಈ ಸರಿ ಈ ರೂಟಿಗೆ ಬಂದೀವಿ. ಇನ್ನೊಂದು ಹೊಸಪೇಟೆ ಮ ಅಂಜನಾದ್ರಿಗೆ ಹೋಗ್ಬೇಕಂತಂದ್ರೆ ಇದೇ ರೂಟೇ ಬೆಸ್ಟ್ ಅದ. ಸೊ ಅದಕ್ಕೆ ಈ ರೂಟಿಗೆ ಹೊಂಟೀವಿ ನೋಡ್ರಿ. ಇದೇ ಇಲ್ಲಿ ಹೆಂಗೆ ಕಾಣಿಸ್ತದ, ಇನ್ನೂ ಒಂದು ಎರಡು ದಿನ ಬಿಟ್ಟು ನಾವು ಬೇರೆ ಕಡೆ ಈಗ ಸಕಲೇಶ್ಪುರ ಸೈಡ್ ಹೋದಾಗ ನೋಡ್ರಿ ನೀವು ಹೆಂಗೆ ಇರ್ತದ. ಅಲ್ಲಿ ಓಡ್ಸೋ ಮಜಾನೇ ಬೇರೆ ಗಾಡಿ, ಇಲ್ಲಿ ಓಡ್ಸೋ ಮಜಾನೇ ಬೇರೆ.
ನೋಡಿ ಬಸ್ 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 ಕಾಣಲತ್ತದ ಬಸ್. ಸಿಂಗಲ್ ರೋಡ್ ಅವ. ಗಾಡಿ ಹೋಗ್ಲಿಕ್ಕೆ ಪ್ರಾಬ್ಲಮ್ ಆಗ್ತದ.
ಈ ಊರುಗಳು ಬಂದಲ್ಲಿ ಒಂದು ಜರ ಕ್ಯಾಮ್ರಾ ಆನೇ ಇರಬೇಕು ನನಗನ್ಸೋ ಪ್ರಕಾರ. ಯಾಕಂತಂದ್ರೆ ಯಾವ ಗಾಡಿಗಳು ಎಲ್ಲಿ ಯಾವ ಸಂಧ್ಯಾಗ್ಲಿಂತ ಬರ್ತಾವೆ ಗೊತ್ತಾಗಲ್ಲ. ಆಮೇಲೆ ಊರು ಅವ್ರದ್ದು ಇರ್ತದ, ಅವ್ರು ಹೇಳಿದ್ದೇ ಕರೆಕ್ಟ್ ಅಂತ ಅಂತ ಅಂತಾರೆ ಅವರು. ಸೊ ಹಂಗಾಗಿ ಊರುಗಳಿದ್ದಲ್ಲಿ ಜರ ಕ್ಯಾಮ್ರಾಗಳು ಆನ್ ಇಟ್ಕೊಂಡ್ರೆ ಬೆಟ್ರು. ಇದ್ರನ್ನ ಭಾರಿ ಅನ್ನಿಸ್ತಿತ್ತು. ವೈಬ್ ನೋಡ್ರಿ ಇಲ್ಲಿ ಬೇರೆನೇ ಅದ ಇಲ್ಲ. ಹಿಂಗೆ ಒಂದೊಂದು ಕಡೆಗೆ ಒಂದೊಂದು ಥರ ಇರ್ತದ. ಹಂಗಾಗಿ ಕೇಸಿಂದೆ ಜೀವನದಾಗ ರೈಡ್ ಮಾಡ್ಬೇಕಂತ ಹೇಳೋದು. ತಿರ್ಗಾಡ್ಬೇಕು ಜೀವನದಾಗ, ತಿರ್ಗಾಡಿದ್ರೇ ಏನೋ ಒಂದು ಇದು ಇರ್ತದೆ. ನಾವು ಎಷ್ಟೇ ಗಳಿಸಿದ್ರು ಎಷ್ಟೇ ಆಸ್ತಿ ಮಾಡಿದ್ರು ಅದು ಇರಲ್ಲ. ಅದು ಯಾರೋ ಒಂದು ದಿವಸ ಮುಂದೆ ನಾವು ಸತ್ತ ಮೇಲೆ ಬೇರೆ ಅನುಭವಿಸ್ಲಿಕ್ಕೆ ಮಾಡ್ಬೇಕು ಅವೆಲ್ಲ. ಸೊ ತಿರ್ಗಾಡಿದ್ರೆ ನಾವು ನಮ್ಮ ಜೀವನದಾಗ ನಾವು ನೋಡಿದ್ದು, ನಾವು ನೋಡಿ ಖುಷಿ ಪಟ್ಟಿದ್ದೇ ನಮ್ಮ ಜೊತೆಗೆ ಇರ್ತದೆ. ನಮಗೆ ನಮ್ಮ ನೆನಪುಗಳೇ ನಮ್ಮ ಜೊತೆಗೆ ಇರ್ತಾವೆ ಅಂತ ಹೇಳ್ತೀನಿ. ಸೊ ಎಷ್ಟೇ ಗಳಿಸ್ರಿ, ಏನೇ ಮಾಡಿರಿ, ಟೈಮ್ ಕೊಡ್ರಿ ನಮ್ಮ ನಮ್ಮ ಖುಷಿಗಳಿಗೆ. ನಾವು ಏನು ಅಂದ್ಕೊಂಡಿರ್ತೀವಿ ಅದು ಮಾಡ್ಕೊಳಕ್ಕೆ ಟೈಮ್ ಕೊಡ್ರಿ. ಭಾಳಷ್ಟು ಜನ ಏನು ಮಾಡ್ತಾರೆ, ರೊಕ್ಕ ಗಳಿಸೋದ್ರಾಗ ಅವ್ರ ಆಸೆಗಳಿಗೆ ಮರ್ತಿರ್ತಾರೆ ಅವ್ರು, ಅವ್ರ ಆಸೆಗಳು ಏನೋ ನಾವು ಅಂತ ಹೇಳ್ಕೇಸಿಂದು. ಸೊ ರೈಡಲ್ಲಿ ಅಂದ್ರಲ್ಲ ನಿಮಗೂ ಏನಂತಾರೆ, ಬೈಕ್ ಆಗಲಿ ಕಾರ್ ಆಗಲಿ, ಬಸ್ನಾಗೆ ಹೋಗ್ರಿ ಇಲ್ಲ ಟ್ರೈನ್ನಾಗ ಹೋಗ್ರಿ, ನಿಮ್ಮ ಇಷ್ಟ, ನೀವು ಹೆಂಗೆ ಹೋಗ್ತೀರಿ ಹೋಗ್ರಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಬಟ್ ನಿಮ್ಮದು ಒಂದು ಆಸೆ ಅಂತ ಇರ್ತಾವಲ್ಲ, ಯಾವತ್ತೂ ಹಂಗೆ ಮಣ್ಣಾಲಕ್ಕೆ ಬಿಡಬೇಡ್ರಿ. ಬಾಪ ಇಂಥ ಕಾರಣ ಓವರ್ಟೇಕ್ ಮಾಡ್ಕೊಂಡು ಬಾ ಇಲ್ಲಿ ಮುಂದೆ. ಚಿನ್ನದ ನಾಡಿಗೆ ಸುಸ್ವಾಗತ. ಪುರಸಭೆ ಲಿಂಗ್ಸೂಗೂರ್, ಲಿಂಗ್ಸೂಗೂರ್ ಎಂಟ್ರಿ ಅದೇವು ಈಗ. ಸೊ ಇಲ್ಲಿಂದ ಇನ್ನೂ ಒಂದು ನೂರ ಒಂಬತ್ತು ಕಿಲೋಮೀಟ್ರ್ ತೋರ್ಸ್ಲತ್ತದ, ಒನ್ not nine kilometres ಇಲ್ಲಿಂದ ಇನ್ನ.
ಸೊ ಫೈನಲಿ ಬಂದೆವು ಅಂಜನಾದ್ರಿಗೆ. ಇದೇ ಒಂದೇ ರೂಟೇ ಅಂಜನಾದ್ರಿ. ಅಲ್ಲಿ ಮುಂದೋಗಿ ನನಗೆ ಅನ್ಸೋ ಮಟ್ಟಿಗೆ ರೈಟಿಗೆ ತೊಗೋಬೇಕೇನೋ ನೋಡಮ್ರಿ. ನೋಡ್ರಿ ಇಲ್ಲಿ ಹೆಂಗದ ಎಲ್ಲ ನೇಚರ್. ನಮ್ಮ ಕರ್ನಾಟಕ ಇದೊಂದು ಭಾರಿ ಅದ. ನಮ್ಮ ಕಡೆ ಬಂದ್ರೆ ಬಿಸಿಲು ಜಾಸ್ತಿ, ಮಡಿಕೇರಿ ಸೈಡ್ ಹೋದ್ರೆ ಮಳೆ, ಆಮೇಲೆ ತಂಪು ಜಾಸ್ತಿ. ಮಂಗಳೂರು, ಮಡಿಕೇರಿ ಆ ಕಡೆ ಎಲ್ಲ ಜರ ಸ್ವಲ್ಪ ಗ್ರೀನ್ರಿ ಜಾಸ್ತಿ ಅದಲ್ಲ, ಹಾಗಾಗಿ ಸ್ವಲ್ಪ ತಂಪು ಅನ್ನಿಸ್ತದೆ ಆ ಕಡೆ. ಬಟ್ ನಮ್ಮ ಕಡೆಗೆ ಒಣ ಭೂಮಿ ಹಚ್ಚ ಹೊಡಿತಿರ್ತದೆ ನಾಯಿಗೆ ಹೊಡ್ದಂಗೆ ಬಿಸಿಲು. ಒಂದೊಂದು ಕಡೆಗೆ ಹೋದ್ರೆ ಒಂದೊಂದು ರೀತಿ ಕ್ಲೈಮೇಟ್ ಇರ್ತಾವೆ ನಮ್ಮ ಕರ್ನಾಟಕದಾಗ, ಅದು ಭಾರಿ ಇಷ್ಟ ಆಗ್ತದೆ. ಸೊ ಇಲ್ಲೇ ನಮ್ಮ ಆಂಜನೇಯ ಸ್ವಾಮಿ ಹುಟ್ಟಿದ್ದಂತ. ಸೊ ಇದಕ್ಕೆ ಕಿಷ್ಕಿಂದ ಅಂತ ಕರೀತಾರೆ. ಆಮೇಲೆ ಬೆಟ್ಟ ಮೇಲೆ ಏನು ಇದದಲ್ಲ, ಅದಕ್ಕೆ ಅಂಜನಾದ್ರಿ ಬೆಟ್ಟ ಅಂತ ಕರೀತಾರೆ. ಸೊ ಆಂಜನೇಯ ಸ್ವಾಮಿ ಕರ್ನಾಟಕದಾಗ ಹುಟ್ಟಿದ ನಮ್ಮ ಒಂದು ಹೆಮ್ಮೆ ಅಂತ ಅನ್ಬೋದು. ಸೊ ಅಲ್ಲಿ ಕಾಣಿಸೋದೇ ಗುಡಿ ಮ್ಯಾಲ. ಶನಿವಾರ ಅದ, ಕ್ರೌಡ್ನು ಇರ್ತದೆ ಅನ್ನಿಸ್ತದೆ ಇವತ್ತು. ಕ್ರೌಡ್ ನೋಡ್ರಿ ಇವತ್ತು ಎಷ್ಟದ, ಫುಲ್ ಕ್ರೌಡ್ ಇವತ್ತು ಶನಿವಾರ ಇದ್ದ ಸಲಿಂದ. ಮ್ಯಾಲ ಹೋದ್ಮ್ಯಾಲ ಇವತ್ತು ಸಂಜೆ ತನಕ ಪೂರ ನಮ್ಮದು ಇಲ್ಲೇ ಮುಗೀತದೆ ಇವತ್ತು. ಸೊ ನಮ್ಮ ಫ್ರೆಂಡ್ ಇಲ್ಲೇ ಅವನ ಅಂತ, ಎಲ್ಲೇನೋ ಗೊತ್ತಾಗಲ್ಲ ಅದ. ಹಾಂ, ಇಲ್ಲೇ ಅದ ಗಾಡಿ. ಬಂದೆ
ಹಣ ಬಂದ, ಹಣ ಬಂದ, ಹಣ ಬಂದ.
ಯಾಕಡೆ ಯಾಕಂಗ ಇಲ್ಲ, ಹಿಂಗೆ ಯಾಕೆ ಬರಲಿ? ಆ ಮ್ಯಾಪ್ ಹೆಂಗೆ ಹಾಕಿ ನಂಗೆ ಬಂದೀನಿ ಮತ್ತೆ ಆರಾಮ. ಸೊ ಈಗ ನಡ್ದೀವಿ ಬೆಟ್ಟ ಹತ್ಲಾಕ. ನಮ್ಮ ಜಗನ್ ಕಾಲು ಸುಡ್ಲತ್ತಾವಂತ ನೋಡಿ ಕೆಂಪೆ, ನೀ ಕಾಲು ಸುಡೋ ಸಲಿಂದ ಆ ಕಡೆ ಹೋಗಿ ನಿಂತ ನೋಡ.
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾ.
ಇದೇ ನೋಡ್ರಿ ಅಂಜನಾದ್ರಿ ಎಂಟ್ರೆನ್ಸ್. ಇಲ್ಲಿಂದ ಎಂಟ್ರಿ ತಗೊಂಡು ಗುಡ್ಡ ಏರ್ಬೇಕು, ಅಲ್ಲಿಗೆ ಹೋಗ್ಬೇಕು ಮ್ಯಾಲ. ಸೊ ಇದು ಎರಡನೇ ಎಂಟ್ರೆನ್ಸು.
ಹನುಮ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ, ಗಂಗಾವತಿ ತಾಲೂಕ, ಚಿಕ್ಕರಾಂಪುರ, ಆನೆಗುಂದಿ. ನಾವು ಮೊದಲು ಬಂದಾಗ ಇರಲಿಲ್ಲ ಇದು ರಾಮನ ಮೂರ್ತಿ. ಈಗ ಹೊಸದೊಂದು ರಾಮನ ಮೂರ್ತಿ ಮಾಡ್ರ ಇಲ್ಲಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
One more, one more. ಜೈ ಶ್ರೀರಾಮ್.
ಹಿಂಗ ಹಿಡ್ಕಲ, ಸೆಲ್ಫಿ ಹಿಡ್ಕಲ.
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ನೀವು ಯಾವ ಊರವರು?
ಆ ಬೆಳ್ತಂಗಡಿ, ಬೆಳ್ತಂಗಡಿ.
ಯಾವ ಊರವರು? ಊಹು, ಧರ್ಮಸ್ಥಳ. ಮೊನ್ನೆ ಅಲ್ಲೇ ಬಂದ ಸ್ವಾಮಿ, ನಾವು ಬಂದಿದ್ದೆವು ಬೆಳ್ತಂಗಡಿಗೆ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ಕೊಟ್ಟಿದೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇಲ್ಲಿ ಪ್ಲಾಸ್ಟಿಕ್ ಪೂರ ತುಂಬಿಬಿಟ್ರೆ ಬಾಟಲ್ಗಳು. ಆಮೇಲೆ ಇಲ್ಲಿ ಏನಂತಂದ್ರೆ ಹೇಳ್ ತಿನ್ನೋದು ಅಟ್ಟೆ ಬಾಕಿ ಉಳ್ದದ್ರು. ಗುಟ್ಕಾ ತಿನ್ನಕ್ಕೆ ಉಗುಳತ್ತಾರ ಗುಡಿಗಳಲ್ಲಿ. ಡಸ್ಟ್ಬಿನ್ ಇದ್ರೂ ಕಸ ಇಲ್ಲಿ ಹಾಕ್ಲತ್ತಾರ.
दशानन से बलशाली शतानन, अनगिनत बरसाए शिलाखंड। सामना करत लखन रघुराई, और कपीश भी गदा उठाई। उत शठ मायावी भयकारी, राम कपीत सदाचारी। पूर्ण धर्म स्थापना।